ನಮ್ಮ ಮನೆಗೆ ಬಂದ್ರೆ ಈ ಮಳಿಗೆಯಲ್ಲಿರುವ ಎಲ್ಲ ಪೀಠೋಪಕರಣಗಳು ನೋಡ್ಲಿಕ್ಕೆ ಸಿಗ್ತದೆ. ನನಗೆ ಪ್ರಾಯ ಆಗಿದೆ, ಯಾಕೆ ಹೇಳ್ತೇನೆಂದ್ರೆ ನನ್ನ ಮನೆಯಲ್ಲಿ 2 ಗಾಡ್ರೇಜ್ ಕಬಟುಗಳಿವೆ. ಆ ಕಬಟುಗಳಿಗೆ 42 ವರ್ಷ ಆಯಿತು, ಇನ್ನೂ ಯೌವನಾವಸ್ಥೆಯಲ್ಲಿಯೇ ಇವೆ, ಏನೂ ಹಾಳಾಗ್ಲಿಲ್ಲ.
ಆರಾಮ್ ಫರ್ನಿಚರ್ಸ್ KARKALAದಲ್ಲಿ ನಿಮ್ಮ ಊಹೆಗೂ ನಿಲುಕದ ಅತ್ಯಾಕರ್ಷಕ ಆಫರ್ಗಳ ಹಬ್ಬ. Combi offers, exchange offers, easy instalment, gift ವೋಚರ್ಗಳ ಮಹಾಮೇಳ. 2999ರ 4 ಒಲೆಯ ಗ್ಯಾಸ್ ಸ್ಟವ್, 6999ರ 3 ಒಲೆಯ ಗ್ಯಾಸ್ ಸ್ಟವ್, 5999ರ 2 ಒಲೆಯ ಗ್ಯಾಸ್ ಸ್ಟವ್ಗಳ ಮೇಲೆ 2 ಕುಕ್ಕರ್ಗಳು ಉಚಿತ ಹಾಗೂ 7000ಕ್ಕಿಂತ ಮಿಗಿಲಾಗಿ ಯಾವುದೇ ವಸ್ತುಗಳ ಖರೀದಿಯೊಂದಿಗೆ ಈಸಿ ಇನ್ಸ್ಟಾಲ್ಮೆಂಟ್ನ ಲಾಭವನ್ನ ಪಡೆಯಬಹುದು. ಭೇಟಿ ನೀಡಲು ಮರೆಯದಿರಿ.
ನಮಸ್ಕಾರ, ಹಾಗೆಯೇ ನವರಾತ್ರಿಯ ನವೋಲ್ಲಾಸದ ಶುಭಾಶಯಗಳು. ನಮ್ಮ ಈ ನವರಾತ್ರಿ ಹಬ್ಬವನ್ನು ಮತ್ತಷ್ಟು ಸಂಭ್ರಮದಿಂದ ಆಚರಿಸುವುದಕ್ಕಾಗಿ KARKALAದಲ್ಲಿ ಕಾರ್ಯಾಚರಿಸುತ್ತಿರುವ ನಮ್ಮ ಆರಾಮ್ ಫರ್ನಿಚರ್ನಲ್ಲಿ ಪಿಜನ್ ಕಂಪನಿಯ ಸೂಪರ್ ಡೂಪರ್ ಒಂದು ಸೇಲ್ ಆಫರ್ ನಡೀತಿದೆ. ಇದರಲ್ಲಿ ಏನು ಕೊಂಬೆ ಆಫರ್ಸ್ ಆಗಿರ್ಬೋದು, ಎಕ್ಸ್ಚೇಂಜ್ ಆಫರ್ಸ್ ಆಗಿರ್ಬೋದು ಅಂಡ್ ಈಸಿ ಇನ್ಸ್ಟಾಲ್ಮೆಂಟ್ ಹಾಗೆ ಗಿಫ್ಟ್ ವೋಚರ್ ಕೂಡ ಇರ್ಲಿಕ್ಕಿದೆ. ಸೊ ಈ ಆಫರ್ಗಳ ಹಬ್ಬವನ್ನು ಇದೀಗ ನಮ್ಮ ಆರಾಮ್ ಫರ್ನಿಚರ್ ನಲ್ಲಿ ಚಾಲನೆ ನೀಡ್ಲಿಕ್ಕಿದ್ದಾರೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಯಾಗಿದ್ದಾರೆ ನಿವೃತ್ತ ಶಿಕ್ಷಕರಾಗಿರುವಂತ ಪ್ರೆಸಿಲ್ಲಾ ಟೀಚರ್ ಆಗಿರುವ, ಹಾಗೆ ನಿವೃತ್ತ ಮುಖ್ಯ ಶಿಕ್ಷಕರಾಗಿರುವಂತ ವೀರಾ ಪಾಯಸ್ ಅವರು, ಶ್ರೀನಿವಾಸ್ ಮೂರ್ತಿ ಅವರು, branch head Karnataka Goa Stovekraft Pigeon, ಹಾಗೆ Sohan Prajapat, distributor Bharat Enterprises Mangalore, Nagesh Nairi ASM Stovekraft Pigeon company, ಹಾಗೆ ನಮ್ಮ ಜೊತೆ ಇದ್ದಾರೆ Sunil, sales executive Pigeon company, ಹಾಗೆ ನಮ್ಮ ಅತಿಥಿ ಅಭ್ಯಾಗತರ ಜೊತೆ ಇದ್ದಾರೆ ಆರಾಮ್ ಫರ್ನಿಚರ್ನ ಫೌಂಡರ್, ಆರಾಮ್ ಸಮೂಹ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ಟಿ ರಾಮಚಂದ್ರ ನಾಯಕರವರು, ಹಾಗೆ ನಮ್ಮೊಂದಿಗಿದ್ದಾರೆ ಆರಾಮ್ ಫರ್ನಿಚರ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಟಿ ಸೌಭಾಗ್ಯ ನಾಯಕರವರು, ಹಾಗೆ ನಮ್ಮ ಜೊತೆ ಇದ್ದಾರೆ ಈ ಒಂದು ಆರಾಮ್ ಫರ್ನಿಚರ್ನ ಮಾಲಕರಾಗಿರುವಂತಹ ಯೋಗೇಶ್ ನಾಯಕ್ರವರು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಆರಾಮ್ ಫರ್ನಿಚರ್ನ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಇವರಿಗೆ ಯೋಗೇಶ್ ನಾಯಕ್ರವರು ಹೂವನ್ನು ನೀಡಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಲಿದ್ದಾರೆ. ಈ ಒಂದು ಸೂಪರ್ ಸೇಲ್ ಆಫರ್ ಅಕ್ಟೋಬರ್ 4 ಅಂದ್ರೆ ಇವತ್ತಿನಿಂದ ಅಕ್ಟೋಬರ್ 12ರ ತನಕ ನಡೆಯಲಿಕ್ಕಿದೆ. ನವರಾತ್ರಿ ಮನೆಯ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ ಸಂಭ್ರಮಿಸಲಿಕ್ಕಿದೆ ಪಿಜನ್ ಕಂಪನಿಯವರ ಪ್ರಾಡಕ್ಟ್ ಇಂದ. ಈಗಾಗಲೇ ಅತಿಥಿ ಅಭ್ಯಾಗತರಿಗೆ ಯೋಗೇಶ್ ನಾಯ್ಕರವರು ಹೂ ನೀಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾರೆ. ಹಾಗೆ ನಮ್ಮ ಇಂದಿನ ಒಂದು ಆಫರ್ಗಳ ಹಬ್ಬವನ್ನು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಬೇಕಾಗಿ ನೆರೆದಿರುವಂತಹ ಶಿಕ್ಷಕರು, ಪಿಜನ್ ಕಂಪನಿಯವರು ಜೊತೆಯಾಗಿ ದೀಪವನ್ನು ಪ್ರಜ್ವಲಿಸುವ ಮೂಲಕ ಈ ಆಫರ್ಗಳ ಹಬ್ಬಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಬನ್ನಿ ಬನ್ನಿ.
ಮೇಡಮ್ ಇಟ್ಕೊಳ್ಳಿ.
ರಾಜಾರಾಮ್, ಯಾ ಯಾ ಯಾ.
ಬೆಳಗುತ್ತಿರುವಂತಹ ಜ್ಯೋತಿ ನವರಾತ್ರಿಯ ಸಂಭ್ರಮ ಹಾಗೆ ನಮ್ಮ ಆರಾಮ್ ಹಾಗೂ ಪಿಜನ್ ಕಂಪನಿಯ ಯಶಸ್ಸಿನ ಸಂಕೇತವಾಗ್ಲಿ ಅನ್ನುವಂತಹ ಆಶಯದೊಂದಿಗೆ ಇದೀಗ ಈ ಕಾರ್ಯಕ್ರಮದ ಬಗ್ಗೆ ಹಿತನುಡಿಗಳನ್ನು ಆಡಲಿದ್ದಾರೆ ಆರಾಮ್ ಸಮೂಹ ಸಂಸ್ಥೆಯ ಸಂಸ್ಥಾಪಕ ಆಗಿರುವಂತಹ ಟಿ ರಾಮಚಂದ್ರ ನಾಯಕ್ ಅವರು.
ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ನಮ್ಮ ಆರಾಮ್ ಸಂಸ್ಥೆ ಸಹ ಬಹಳ ಸಂತೋಷದಿಂದ ಇಂದಿನ ಈ ಕಾರ್ಯಕ್ರಮ ನಡೆಸ್ತಾ ಇದೆ. ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ARAM FURNITURE ಈ 50ನೇ ವರ್ಷದ ಆಚರಣೆಯಲ್ಲಿ ಈ ವರ್ಷ ಇದ್ದೇವೆ. ಅದಕ್ಕೆ ಸರಿಯಾಗಿ ಇಂದಿನ ಈ ನಮ್ಮ ಆರಾಮ್ ಫರ್ನಿಚರ್ನ ಇಡೀ ಪ್ರೆಮಿಸಸ್ನಲ್ಲಿ ಆಗಿರುವ
ಫ್ಯಾನ್ ಆಫ್ ಮಾಡಿ.
ಪಿಜನ್ ಕಂಪನಿಯ ಈ ಎಕ್ಸಿಬಿಷನ್ ಅಂಡ್ ಸೇಲ್ ಹೊಸ ಹೊಸ ನಮೂನೆಯ ವಿವಿಧ ಕೊಡುಗೆಗಳೊಂದಿಗೆ ಇಂದು ನಮ್ಮೊಂದಿಗೆ ಇದ್ದಾರೆ ಉದ್ಘಾಟಕರು ಸುಶೀಲಾ ಟೀಚರ್ ಮತ್ತೆ ವೀರಾ ಪಾಯಸ್ ಹಾಗೂ ಪಿಜನ್ ಕಂಪನಿಯ ಇಂದ ಬಂದ ಎಲ್ಲ ಅತಿಥಿ ಅಭ್ಯಾಗತರು ಇಂದು ಇದೆ. ಅವರ ಸಮಯ ಇಂದು ಈ ಕಾರ್ಯಕ್ರಮವನ್ನು ನಾವು KARKALAದ ಜನತೆಗೆ ಪ್ರತಿ ಮನೆ ಮನೆ ತಲುಪುವ ರೀತಿಯಲ್ಲಿ ಆಗಬೇಕು ಅಂತ ಪ್ರಚಾರ ದೃಷ್ಟಿಯಿಂದ ಇಂದಿನ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಆಗಿದೆ. ಹಾಗಾಗಿ ಈ ಕಂಪನಿಯ ಆಫರ್ಸ್ ಎಲ್ಲ ರೀತಿಯ ಇದ್ದು ನಮ್ಮ ಆರಾಮ್ ಸಂಸ್ಥೆಯೊಂದಿಗೆ ನಮ್ಮ KARKALAದ ಜನತೆಯ ಸೇವೆಯಲ್ಲಿ ನಾವು ಇಂದು ಭಾಗವಹಿಸ್ತಾ ಇದ್ದೇವೆ. ಎಲ್ಲರಿಗೂ ಶುಭವನ್ನು ಹಾರೈಸಿ ಇಂದಿನ ಮುಖಾಂತರ ನಮ್ಮ ಈ ಅವರ ಕೊಡುಗೆಯ ಸೇವೆಯು ಪ್ರತಿ ಮನೆ ಮನೆ ತಲುಪಲಿ. ಬಹಳಷ್ಟು ಕೊಡುಗೆಯನ್ನು ಕೊಡ್ತಿದ್ದಾರೆ. ನಿಜಕ್ಕೂ ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲರಿಗೂ ನಾನು ಶುಭವನ್ನು ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ. ನಮಸ್ತೆ.
Thank you sir ತಮ್ಮ ಹಿತನುಡಿಗಳಿಗಾಗಿ. ಹಾಗೆಯೇ ನಮ್ಮೊಂದಿಗೆ ಇವತ್ತು ಪಿಜನ್ ಕಂಪನಿಯ ಕರ್ನಾಟಕ ಗೋವಾ ಸ್ಟೋಕ್ರಾಫ್ಟ್ ಪಿಜನ್ ಇದರ ಬ್ರಾಂಚ್ ಹೆಡ್ ಆಗಿರುವಂತಹ ಶ್ರೀನಿವಾಸ್ ಮೂರ್ತಿ ಅವರಿದ್ದಾರೆ. ಸರ್, ಇಂದಿನ ನಮ್ಮ ಈ ಕಾರ್ಯಕ್ರಮ ಹಾಗೆ ತಮ್ಮ ಕಂಪನಿಯ ಈ ಒಂದು ಹಬ್ಬದ ಆಫರ್ಗಳ ಬಗ್ಗೆ ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಾವು ಪಿಜನ್ ಕಂಪನಿಯ ಈ ಕೊಡುಗೆ ನಾವು ಯೋಚಿಸಿದಾಗ ARAM furniture and home appliances ಮಾಲೀಕರಾದ ಯೋಗೇಶ್ ಅವರು ಇದರ ಬಗ್ಗೆ ಯೋಚನೆ ಮಾಡಿದಾಗ ಅವ್ರಿಗೆ ಅನಿಸಿತು, ಈ ನವರಾತ್ರಿಯಲ್ಲಿ ನಮ್ಮ ಪಿಜನ್ ಕಂಪನಿ ಒಟ್ಟಿಗೆ ಪಿಜನ್ ಬ್ರ್ಯಾಂಡ್ನ ಪದಾರ್ಥಗಳನ್ನು, ಗೃಹೋಪಯೋಗಿಗಳನ್ನ ಒಳ್ಳೆ ರೀತಿ ಆಫರ್ನಲ್ಲಿ ನಮ್ಮ ಗ್ರಾಹಕರಿಗೆ ಕೊಡಬೇಕಂತ ಅವರು ನಮ್ಮಲ್ಲಿ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದಾಗ ನಾವು ಯಾವ ಥರ ಆಫರ್ಸ್ ಕೊಡೋದು, ಹೆಂಗೆ ಕೊಡೋದು, ಡಿಸ್ಕೌಂಟ್ ಕೊಡೋದಾ, ಹೆಂಗೆ ಕೊಡೋದು, ಇದೆಲ್ಲ ಬಂದಾಗ ಏನಾಯಿತು ಅಂದರೆ, ಸೊ ಜನಗಳಿಗೆ ಇಲ್ಲಿ ಬೇಕಿರೋಂಥ KARKALA ಸುತ್ತಮುತ್ತ ಎಲ್ಲ ಗ್ರಾಹಕರಿಗೆ ಯಾವ ಥರ ಬೇಕಿರೋದು ಅಂತ ಅವ್ರಿಗೆ ಚೆನ್ನಾಗೇ ಗೊತ್ತು. ಅದೇ ರೀತಿಯೇ ಅವ್ರ ಮನೆ ಮನೆಗೆ ಒಂದೊಂದು ಪದಾರ್ಥವು ಸೇರುವಂತೆ ಅವರು ಕಡಿಮೆ ವೆಚ್ಚಲ್ಲಿ ಒಳ್ಳೆ ಆಫರ್ಗಳು, ಒಂದ್ರ ಮೇಲೆ ಒಂದು ಆಫರ್, ಮನೆಗೆ ಯಾವ ರೀತಿಯಲ್ಲಿ ಯಾವ ಪದಾರ್ಥಗಳು ಬೇಕು ಅನ್ನೋದು ಅವ್ರು ಯೋಚನೆ ಮಾಡಿ ನಮ್ಮ ಹತ್ರ ಡಿಸ್ಕಸ್ ಮಾಡ್ತಾರೆ. ಸೊ ಚರ್ಚೆ ಮಾಡಿದಾಗ ಸೊ ನಾವು ಅವ್ರದ್ದು ಒಂದಿಗೆ ನಾವು ಕೈ ಜೋಡಿಸಿ ಎಲ್ಲ ಗ್ರಾಹಕರಿಗೆ ಅತಿ ಉತ್ತಮವಾಗಿ ಒಳ್ಳೆ ಕ್ವಾಲಿಟಿ ಇರುವಂಥ ಪದಾರ್ಥಗಳನ್ನು ಒಳ್ಳೆ ಒಳ್ಳೆ ಆಫರೊಂದಿಗೆ ಮತ್ತು ಅಡಿಷ್ನಲ್ ಡಿಸ್ಕೌಂಟ್ಸ್ ಒಂದಿಗೆ ನಾವು ಈ ನವರಾತ್ರಿನಲ್ಲಿ ಕಸ್ಟಮರ್ಸ್ಗೆಲ್ಲ ಕೊಡಲಿಕ್ಕೆ ನಾವು ಸಹಕರಿಸಿದ್ರು. ಆ್ಯಂಡ್ ಇದೇ ರೀತಿ ನಾವು ಒಳ್ಳೆ ಧಮಾಕ ಆಗಲಿ ಅಂತ ನಾವು ಎಲ್ಲರೂ ಇದನ್ನು ಉಪಯೋಗಿಸ್ಕೊಂಡು ಚೆನ್ನಾಗಿ ಕೊಂಡ್ಕೊಳ್ಳಿ ಅಂತ ನಾವು ಆಶಿಸುತ್ತೇವೆ.
Thank you sir. ನಮ್ಮ ಆರಾಮ್ ಫರ್ನಿಚರ್ ಮೂಲಕ ತಮ್ಮ ಕಂಪನಿಯ ಒಂದು ಉತ್ತಮ ಗುಣಮಟ್ಟದ ಪ್ರಾಡಕ್ಟ್ಗಳನ್ನು ನಮ್ಮ KARKALAದ ಜನತೆಗೆ ರಿಯಾಯಿತಿ ದರದಲ್ಲಿ ನೀಡ್ತಿರುವುದಕ್ಕೆ. ಓಕೆ, ನಮ್ ಜೊತೆ ಇದೀಗ ಈಗಾಗಲೇ ಈ ಒಂದು ಆಫರ್ಗಳ ಹಬ್ಬಕ್ಕೆ ದೀಪಗಳ ಪ್ರಜ್ವಲನೆಯ ಮೂಲಕ ಉದ್ಘಾಟನೆ ಮಾಡಿರುವಂತ ಶಿಕ್ಷಕರು, ನಿವೃತ್ತ ಶಿಕ್ಷಕರಾಗಿರುವಂತಹ ಪ್ರೆಸಿಲ್ಲಾ ಟೀಚರ್, ತಾವು ಈ ಕಾರ್ಯಕ್ರಮದ ಬಗ್ಗೆ ಮಾತಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಇಲ್ಲಿ ನೆರೆದಿರುವ ಎಲ್ಲ ಗಣ್ಯರಿಗೆ ಹಾಗೂ ನನ್ನ ಆತ್ಮೀಯರಿಗೆ ನಮಸ್ಕಾರಗಳು. ನನ್ನ ಮತ್ತೆ ಈ ಮಳಿಗೆಯ ಸಂಬಂಧ ತುಂಬಾ ಹಳೆಯದು. ಈ ಮಳಿಗೆಯು ಪ್ರಾರಂಭವಾದದ್ದು 1975ರಲ್ಲಿ. ಆಗ ನಾನು 9ನೇ ಕ್ಲಾಸಿನ SVT ವಿದ್ಯಾರ್ಥಿನಿ. ಇವರ ಆರಾಮ್ ಓಣಿಯ ಮುಖಾಂತರವೇ ಶಾಲೆಗೆ ಹೋಗುವುದು ಬರುವುದು. ಎರಡು ಸಲವೂ ಮಳಿಗೆಯನ್ನು ನೋಡ್ತಾ ಬೆಳೆದಿರುವೆನು. ಈ ಮಳಿಗೆಯಲ್ಲಿ ಈಗ ನಮ್ಮ ಮನೆಗೆ ಬಂದ್ರೆ ಈ ಮಳಿಗೆಯಲ್ಲಿರುವ ಎಲ್ಲ ಪೀಠೋಪಕರಣಗಳು ನೋಡ್ಲಿಕ್ಕೆ ಸಿಗ್ತದೆ.
ನನಗೆ ಪ್ರಾಯ ಆಗಿದೆ. ಯಾಕೆ ಹೇಳ್ತೇನೆಂದ್ರೆ ನನ್ನ ಮನೆಯಲ್ಲಿ 2 ಗಾಡ್ರೇಜ್ ಕಬಟ್ಗಳಿವೆ. ಆ ಕಬಟ್ಗಳಿಗೆ 42 ವರ್ಷ ಆಯಿತು, ಇನ್ನೂ ಯೌವನಾವಸ್ಥೆಯಲ್ಲಿಯೇ ಇವೆ, ಏನೂ ಹಾಳಾಗ್ಲಿಲ್ಲ, ಕಂಪ್ಲೇಂಟೇ ಬರ್ಲಿಲ್ಲ ಇಷ್ಟರವರೆಗೆ. ಕೆಲವು ಸಲ ನೋಡುವಾಗ ನಂಗೆ ಮಸರಾಗ್ತದೆ, ನನ್ಗೆ ನಾನು ದಿನ ಹೋಗ್ತಾ ಹೋಗ್ತಾ ಮುದುಕಿ ಆಗ್ತಾ ಹೋಗ್ತೇನೆ, ಇವರ ಕಬಟ್ಗಳು ಇನ್ನೂ ಯಂಗಾಗಿ ಇವೆ ಅಂತ. ಆದ್ರಿಂದ ನಾನು KARKALA ದ ಜನತೆಯಲ್ಲಿ ಅವರ ಆತ್ಮೀಯರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಇಲ್ಲಿಗೆ ಬನ್ನಿ, ಈ ನವರಾತ್ರಿ ಸಮಯದಲ್ಲಿ ಬಂದು ಈ ಮೇಗಾ ಸೇಲಿನ ಸದುಪಯೋಗವನ್ನು ಗೊಳಿಸಿಕೊಳ್ಳಿ ಎಂದು ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಇನ್ನು ನನ್ನ ಮತ್ತೆ ಯೋಗೀಶ್ ಬಗ್ಗೆ ಹೇಳುವುದಾದರೆ, ಯೋಗೀಶ್ ನನ್ನ ಅಚ್ಚುಮೆಚ್ಚಿನ ತುಂಟ ವಿದ್ಯಾರ್ಥಿಯಾಗಿದ್ದರು. ಸ್ವಲ್ಪ ತುಂಟರಿದ್ದರು, ಆದ್ರೂ ಸಹ ನನ್ಗೆ ಅವರು ಮೊದಲಿನಿಂದಲೂ ತುಂಬಾ ಪ್ರೀತಿ ಮತ್ತೆ ಅಚ್ಚುಮೆಚ್ಚು. ಇನ್ನು ನಮ್ಮ ಸರ್ ಬಗ್ಗೆ ಹೇಳುವುದಾದರೆ, ಅವರು ರಾಷ್ಟ್ರೀಯ ಪ್ರಶಸ್ತಿ ವಿಜೇತರು. ಅವರು ತುಂಬಾ ಸರಳ ಸ್ವಭಾವದವರು. ನಾನು ಜೇಸಿಸಲ್ಲಿ ಕೆಲಸ ಮಾಡುತ್ತಿರುವಾಗ ಅವರಲ್ಲಿ ಅಧ್ಯಕ್ಷರಾಗಿದ್ದರು. ಅವರೊಟ್ಟಿಗೆ ಕೆಲಸ ಮಾಡುವುದೇ ಒಂದು ನಮಗೆ ಹೆಮ್ಮೆಯ ವಿಷಯವಾಗಿತ್ತು. ಆದುದರಿಂದ ನಾನು ಇವರ ಬಗ್ಗೆ, ಅವರು ಮತ್ತೆ ಅವರ ಶ್ರೀಮತಿಯವರು ನನಗೆ ತುಂಬಾ ಆತ್ಮೀಯರಾಗಿದ್ದರು. ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ, ಆದರೆ ಅವರ ನೆನಪು ನನ್ನ ಮನಸ್ಸಿನಲ್ಲಿ ಸದಾ ಹಸಿರಾಗಿ ಇರುವುದು. ನಾನು ಈ ಸಂದರ್ಭದಲ್ಲಿ ನಾಯಕ್ ಮತ್ತೆ ಅವರ ಕುಟುಂಬದವರಿಗೆ ಮತ್ತೆ ಇಲ್ಲಿ ನೆರೆದಿರುವ ಎಲ್ಲ ನನ್ನ ಆತ್ಮೀಯರಿಗೆ ನವರಾತ್ರಿಯ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೆಯೇ KARKALA ದ ಜನರಲ್ಲಿ ಮಗದೊಮ್ಮೆ ಕೇಳಿಕೊಳ್ಳುತ್ತೇನೆ, ಎಲ್ಲರೂ ಬನ್ನಿ, ನಿಮಗೆ ಬೇಕಾದ ವಸ್ತುಗಳನ್ನು ಇಲ್ಲಿಂದ ಕೊಂಡು ಹೋಗಿ ಮತ್ತೆ ನಿಮ್ಮ ಮನೆಯನ್ನು ಸುಂದರವಾಗಿಟ್ಟುಕೊಳ್ಳಿ. ನಿಮಗೆ ಲಾಭವೇ ಇರುವುದು ವಿನಃ ಇದರಲ್ಲಿ ನಷ್ಟ ಏನಿಲ್ಲ. ಇದಕ್ಕೆ ಗ್ಯಾರಂಟಿ ಮತ್ತೆ ವಾರಂಟಿ ನಮ್ಮ ಮನೆಯಲ್ಲಿಯೇ ಇದೆ. ಎಲ್ಲ 40-45 ವರ್ಷಗಳ ಸಾಮಾನು ಕೂಡ ನಮ್ಮಲ್ಲಿ ಇದೆ, ಬೇಕಾದರೆ ಬಂದು ನೋಡಿ ಹೋಗಬಹುದು. ಹಾಗೆ ಈ ಅವಕಾಶವನ್ನು ಒದಗಿಸಿಕೊಟ್ಟ ತಮಗೆಲ್ಲರಿಗೂ ವಂದನೆಗಳು. ಹಾಗೆ ಈ ಕಂಪನಿ, ಈ ಮಳಿಗೆಯು ರಾಷ್ಟ್ರ ಮಟ್ಟದಲ್ಲಿ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇದರ ಕೀರ್ತಿ ಹಬ್ಬಲಿ ಬೆಳೆಯಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.
ಆರಾಮ್ ಮಳಿಗೆಯೊಂದಿಗಿನ ತನ್ನ ಒಡನಾಟವನ್ನು ನಮ್ಮೊಂದಿಗೆ ಹಂಚಿಕೊಳ್ಳುವುದರ ಜೊತೆಗೆ ಈ ಕಂಪನಿಯ ಗುಣಮಟ್ಟದ ಯಾವ ರೀತಿ ಇದೆ ಅನ್ನುವಂತಹ ಒಂದು ಮಾತುಗಳನ್ನು ನಿಮ್ಮ ಮುಂದೆ ಇಟ್ಟಿರುವಂತಹ ಪ್ರಿಸಿಲ್ಲಾ ಟೀಚರ್ ಅವರಿಗೆ ನಮ್ಮ ಆರಾಮ್ ಫರ್ನಿಚರ್ನ ಪರವಾಗಿ ಧನ್ಯವಾದಗಳು. ನಾವೆಷ್ಟು ಪ್ರೀತಿಯಿಂದ ಅತಿಥಿ ಅಭ್ಯಾಗತರನ್ನು ಸ್ವಾಗತಿಸ್ತೇವೋ ಅಷ್ಟೇ ಪ್ರೀತಿಯಿಂದ ಅವರನ್ನು ಬೀಳ್ಕೊಡುವುದು ಕೂಡ ನಮ್ಮ ಕರ್ತವ್ಯವಾಗಿದೆ. ಹಾಗೆ ಅದು ನಮ್ಮ ಸಂಸ್ಕೃತಿಯು ಕೂಡ ಹೌದು. ಇದೀಗ ಇಂದಿನ ನಮ್ಮ ಈ ಆಫರ್ಗಳ ಹಬ್ಬದ ಸರಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜೊತೆಯಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂತಹ ಪ್ರಿಸಿಲ್ಲಾ ಟೀಚರ್ಗೆ, ವೀರಾ ಪಾಯಸ್ ಟೀಚರ್ಗೆ ನಮ್ಮ ಆರಾಮ್ ಫರ್ನಿಚರ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ನಮ್ಮೊಂದಿಗೆ ಈ ಒಂದು ಆಫರ್ಗಳ ಹಬ್ಬಕ್ಕೆ ಜೊತೆಯಾಗಿರುವಂತಹ ಪಿಜಿನ್ ಕಂಪನಿಯ ಶ್ರೀನಿವಾಸ್ ಮೂರ್ತಿ ಸರ್ಗೆ, ಸೋಹನ್ ಪ್ರಜಾಪತ್ ಅವರಿಗೆ, ನಾಗೇಶ್ ನಾಯರಿ ಅವರಿಗೆ, ಹಾಗೆ ಸುನಿಲ್ ಅವರಿಗೆ ನಮ್ಮ ಆರಾಮ್ ಫರ್ನಿಚರ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಸರ್.